ಮೀನು ಅವರ ಯಶೋಗಾಥೆ, Success story of Meenu. ಇವರ ಹೆಸರು ಮೀನು. ಇವರು ಉತ್ತರ ಪ್ರದೇಶದ ಕಾನ್ಪುರ ಜಿಲ್ಲೆಯ ಸರಾಯ್ ಗ್ರಾಮದವರು.
हमने गांव के एक school से इंटर तक पढ़ाई की है।
ಪ್ರತಿಕೂಲ ಸಂದರ್ಭಗಳನ್ನು ಎದುರಿಸಿ ಇವರು ಇಂದು ಸ್ವಾವಲಂಬಿಯಾಗಿದ್ದಾರೆ. ಬನ್ನಿ, ಮೀನು ಅವರ ಯಶೋಗಾಥೆಯ ಕುರಿತು ತಿಳಿಯೋಣ.
मेरी शादी हो गई है।
ಅವರಿಗೆ ಒಬ್ಬ ಪುಟ್ಟ ಮಗಳಿದ್ದಾಳೆ. ಮದುವೆಯಾದ ಸ್ವಲ್ಪ ಸಮಯದ ನಂತರ ಕೌಟುಂಬಿಕ ಭಿನ್ನಾಭಿಪ್ರಾಯದಿಂದಾಗಿ ಮೀನು ತನ್ನ ಗಂಡನನ್ನು ಬಿಟ್ಟು ಹೊಸ ಜೀವನವನ್ನು ಪ್ರಾರಂಭಿಸಲು ನಿರ್ಧರಿಸಿದರು. ಆದರೆ ಮನೆಯ ಖರ್ಚನ್ನು ನಿಭಾಯಿಸಲು ಮತ್ತು ಮಗಳನ್ನು ಸಾಕಲು ಅವರು ಕೆಲಸ ಮಾಡಬೇಕಾಗಿತ್ತು.
पढ़ाई लिखाई भी हुई, कुछ नहीं कर पाए। हमने सोचा यही मतलब करके सीख के अब आगे बढ़े, कम से कम अपनी बिटिया खर्चा अपना तो खर्चा उठा सकती।
ಮೀನು pratham education ಫೌಂಡೇಶನ್ನ ಉತ್ತಮ ವಿದ್ಯಾರ್ಥಿಯಾಗಿದ್ದರು.
थी। हमने सोचा कि ज़िंदगी में कुछ करना है, आगे बढ़ना है, तो लोगों से बात करना सीखा, सेंटर में रहे, ये सब जानकारी मिली मुझे धीरे धीरे से।
ಅವರು ಬಹಳ ಶ್ರದ್ಧೆಯಿಂದ ಹೊಲಿಗೆ ಯಂತ್ರದಲ್ಲಿ ಕೆಲಸ ಮಾಡುವುದು ಹೇಗೆ ಎಂದು ಕಲಿತರು.
फिर हम मैम कहने लगी तुम 8 दिन में गांव जाती हो, कैसे आदत बनाओगी अपनी, बाहर जाओगे कह रही हो जॉब के लिए। हमने सोचा कि मैम हमें कुछ करना है, अभी हम यहाँ पास में हैं तो चले जा रहे हैं, दूर जाएंगे तो 2-3 महीने के नहीं आएंगे।
ಮೀನು ಇಂದು ಗುಜರಾತ್ನ ಅಹಮದಾಬಾದ್ನಲ್ಲಿರುವ ಎಸ್ಐ ಇಂಟರ್ಪ್ಯಾಕ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಗಾರ್ಮೆಂಟ್ ಹೊಲಿಗೆ ಆಪರೇಟರ್ ಆಗಿ ಕೆಲಸ ಮಾಡುತ್ತಿದ್ದಾರೆ ಹಾಗೂ ತಿಂಗಳಿಗೆ 12,000 ರೂಪಾಯಿ ಸಂಬಳ ಪಡೆಯುತ್ತಿದ್ದಾರೆ.
हम सोच रहे हैं सिलाई मशीन सीख के और कुछ आगे अपना खुद का बिजनेस करें।
ಈಗ ಮೀನು ಜೀವನದಲ್ಲಿ ಬದಲಾವಣೆಯಾಗಿದೆ.
कंप्यूटर भी सिखाया जाता था थोड़ा बहुत, मतलब कंप्यूटर से लेन देन भी कर सकते, ये भी सब सिखाते थे, पर्ची बनाना।
ಅವರು ತಮ್ಮನ್ನು ಮತ್ತು ತಮ್ಮ ಮಗಳನ್ನು ನೋಡಿಕೊಳ್ಳುವ ಸಾಮರ್ಥ್ಯವಿರುವ ಸ್ವತಂತ್ರ ಮಹಿಳೆಯಾಗಿದ್ದಾರೆ.